ನಮ್ಮ ಹತ್ರ ಎರಡು ಬಣ್ಣನೂ ಇಲ್ಲ, ಎರಡು ಶಾಲೂ ಇಲ್ಲ. ನಮ್ಮ ಹತ್ರ ಒಂದೇ ಬಣ್ಣ, ಒಂದೇ ಶಾಲು, ಈ ಕಾಂಗ್ರೆಸ್ ಶಾಲು. ಸಿಂಬಲ್ ಒಂದೇ ಕೈ. ಅವ್ರು ನೋಡ್ಬೇಕು, ಎರಡು ಬಾವುಟ, ಒಂದು ಕಡೆ ಹೂವು, ಇನ್ನೊಂದು ಕಡೆ ತೆನೆ ಹೊತ್ತ ಮಹಿಳೆ. ನಮ್ಮ ಮಂಜಣ್ಣ ತುಂಬ ಒಳ್ಳೆ ಚೆನ್ನಾಗಿ ಹೇಳ್ತಾ ಇದ್ದ. ಕೈ ಇರೋದು ಆ ಕೆಸರಲ್ಲಿ ಬೆಳೆಯುವಂಥ ಹೂವನ್ನು ಕಟ್ ಮಾಡ್ಬೋದು, ಮತ್ತು ಗದ್ದೆಯಲ್ಲಿ ಬೆಳೆಯುವಂಥ ಭತ್ತನೂ ಕೂಡ ಕಟ್ ಮಾಡ್ಬೋದು, ಮತ್ತು ಊಟ ಕೂಡ ಇಕ್ಬೋದು, ಮತ್ತು ತ ಹೆಣ್ಮಕ್ಳಿಗೆ ತಲೆ ಬಾಸ್ಕೊಬೋದು, ಬಟ್ಟಿಕ್ಕೊಂಬೋದು. ತುಂಬ ಚೆನ್ನಾಗಿತ್ತು ಅದು ಕೈ. ಏನಪ್ಪ ಇವರಪ್ಪ ಎರಡೆರಡು ಸಾಲ ಹಾಕ್ಕೊಂಡು ಅದು ಎಷ್ಟು ದಿನ ಇರ್ತದೋ. ನಮ್ದೊಂದೇ ಗುರಿ, ನಾವೆಲ್ಲರೂ ಕೂಡ ಕಾಂಗ್ರೆಸ್ಸಿನ ಎಂ ಪಿ ಗೆಲ್ಲಿಸ್ಬೇಕು. ಈ ಕೆಟ್ಟು ಬಿ ಜೆ ಪಿ ಆಡಳಿತ ಕೇಂದ್ರ ಸರ್ಕಾರ ಏನಿದೆ, ಜನ ವಿರೋಧಿ ಕೇಂದ್ರ ಸರ್ಕಾರ ಇದೆ ಏನಿದೆ, ಈ ಸರ್ಕಾರ ಹೋಗಬೇಕು. ಕೋಲಾರ ಲೋಕಸಭಾ ಕ್ಷೇತ್ರ ನಮ್ಮ ಅಭ್ಯರ್ಥಿ ಗೌತಮ್ ಅವರು ಗೆಲ್ಲಿಸ್ಬೇಕು ಅನ್ನೋದು ಒಂದು ನಮ್ಮ ಗುರಿ ಇದೆ. ಜಿಲ್ಲೆ ಇತಿಹಾಸ ಏನಿದೆ, ಕಾಂಗ್ರೆಸ್ ಪಕ್ಷದ ಇತಿಹಾಸ ಆಕಸ್ಮಿಕವಾಗಿ ಎರಡು ಸಾರಿ ಮಾತ್ರ ಇತಿಹಾಸದಲ್ಲಿ ಬದಲಾವಣೆ ಕಂಡಿದ್ದು. ಒಂದು ಸಾರಿ ಡಾಕ್ಟರ್ ವೆಂಕಟೇಶ್ ಅವರು ಜನತಾ ಪಕ್ಷದಿಂದ ಆಗಿದ್ದರು, ಮತ್ತು ಇನ್ನೂ ಒಂದು ಸಾರಿ ಬಿ ಜೆ ಪಿಯಿಂದ ಮುನಿಸ್ವಾಮಿ ಆಗಿದ್ದರು. ಆ ಎರಡು ಅವಧಿ ಬಿಟ್ಟರೆ ಐವತ್ತೆರಡನೇ ಇಸ್ವಿಯಿಂದ ಹಿಡಿದು ಎಲ್ಲ ಕಾಂಗ್ರೆಸ್ಸಿನ ಲೋಕಸಭಾ ಕ್ಷೇತ್ರ ಇದು. ನನಗೆ ತುಂಬ ನೋವು ಆಗ್ತದೆ ಇವತ್ತು. ಏನದ ನೋವು, ಒಬ್ಬ ಬಿ ಜೆ ಪಿ ಅಭ್ಯರ್ಥಿಯಾಗಿ Malur ತಾಲೂಕಿಗೆ ಅವಕಾಶ ಸಿಕ್ತು ಮುನಿಸ್ವಾಮಿ ಅವರಿಗೆ. Malur ತಾಲೂಕಿಗೆ ಇತಿಹಾಸದಲ್ಲಿ ಫಸ್ಟ್ ಟೈಮು ಲೋಕಸಭಾ ಅವಕಾಶ ಸಿಕ್ತು ಮಾಲೂರಿಗೆ. ಎಲ್ಲೋ ಒಂದು ಕಡೆ ಉಳಿಲಿಲ್ಲ, ಉಳಿಸ್ಕೊಳ್ಳಿಲ್ಲ ಅನ್ನೋ ನೋವು ಕೂಡ ಕೊರಗ್ತಾ ಇದೆ. ಕಾರಣ ಏನು ಅನ್ನೋದು ಅವ್ರನ್ನೇ ಕೇಳಬೇಕಾಗ್ತದೆ ನೀವು. ಅದು ನನಗಂತೂ ವೈಯಕ್ತಿಕವಾಗಲ್ಲ, ನನ್ನ ಆತ್ಮಸಾಕ್ಷಿ ತುಂಬ ನೋವು. ಇಂಥ ಅವಕಾಶ Malur ತಾಲೂಕಿಗೆ ಹೋಯ್ತಲ್ಲ ಲೋಕಸಭಾ ಕ್ಷೇತ್ರದ ಸದಸ್ಯರು ಅಂತ. ಕಾರಣಗಳು ಅವರಾಗ ಅವ್ರು ಮಾಡ್ಕೊಂಡು ಹೋಗ್ಬಿಡ್ತು. ಆದರೆ ಈಗ ಏನು ನಮ್ಮ ಅಭ್ಯರ್ಥಿ ಗೌತಮ್ ಅಂತ ಕೊಟ್ಟಿದ್ದಾರೆ ನಮ್ಮ ಪಕ್ಷದ ಹೈಕಮಾಂಡು, ಒಳ್ಳೆ ಅಭ್ಯರ್ಥಿ, ಇಂಜಿನಿಯರು, ಅವರಪ್ಪನ ಇತಿಹಾಸ ಇದೆ, ಎನ್ ಎಸ್ ಐ ಮತ್ತು ಯೂತ್ ಕಾಂಗ್ರೆಸ್ ಮತ್ತು ಇವ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರು ಕೂಡ. ಕಾಂಗ್ರೆಸ್ ಪಕ್ಷದಲ್ಲಿ ಮಾತ್ರ ಸಾಮಾಜಿಕ ನ್ಯಾಯ ಇದೆ, ಕಾಂಗ್ರೆಸ್ ಪಕ್ಷದಲ್ಲಿ ಮಾತ್ರ ಕಾಂಗ್ರೆಸ್ ಪಕ್ಷದ ಹೋರಾಟಗಾರರಿಗೆ, ತಾಳ್ಮೆ ಇರೋರಿಗೆ ಅವಕಾಶ ಸಿಗ್ತದೆ ಅನ್ನೋದು ಅದು ಗೌತಮೇ ಉದಾಹರಣೆ ಇದೆ. ಇವತ್ತು ಅಂಥೊಬ್ಬ ಯುವಕನಿಗೆ ಕಾಂಗ್ರೆಸ್ಸಿನ ರಾಷ್ಟ್ರೀಯ ನಾಯಕರುಗಳು, ರಾಜ್ಯ ನಾಯಕರುಗಳು ಅವಕಾಶ ಮಾಡಿಕೊಟ್ಟಿದ್ದಾರೆ. ನಮ್ದೊಂದೇ ಗುರಿ, ನಾವೆಲ್ಲರೂ ಕೂಡ ಕಾಂಗ್ರೆಸ್ಸಿನ ಎಂ ಪಿ ಗೆಲ್ಲಿಸ್ಬೇಕು. ಈ ಕೆಟ್ಟು ಬಿ ಜೆ ಪಿ ಆಡಳಿತ ಕೇಂದ್ರ ಸರ್ಕಾರ ಏನಿದೆ, ಜನ ವಿರೋಧಿ ಕೇಂದ್ರ ಸರ್ಕಾರ ಇದೆ ಏನಿದೆ, ಈ ಸರ್ಕಾರ ಹೋಗಬೇಕು. ಕೇಂದ್ರದಲ್ಲಿ ಮತ್ತೆ ಕಾಂಗ್ರೆಸ್ ಸರ್ಕಾರ ಬರಬೇಕು. ಮತ್ತು ಕೋಲಾರ ಲೋಕಸಭಾ ಕ್ಷೇತ್ರ ನಮ್ಮ ಅಭ್ಯರ್ಥಿ ಗೌತಮ್ ಅವರು ಗೆಲ್ಲಿಸ್ಬೇಕು ಅನ್ನೋದು ಒಂದು ನಮ್ಮ ಗುರಿ ಇದೆ. ಇವತ್ತು ಎಲ್ಲ ಕಾರ್ಯಕರ್ತರು ತುಂಬ ಹುಮ್ಮಸ್ಸಾಗಿದ್ದಾರೆ ನಮ್ಮ ಕಾರ್ಯಕರ್ತರು. ಕಾರಣ ಏನಂದರೆ, ರಾಜ್ಯದಲ್ಲಿ ನಮ್ಮದೇ ಸರ್ಕಾರ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆದ ಮೇಲೆ ಏನು ಚುನಾವಣೆಗೆ ಮೊದಲು ಗ್ಯಾರಂಟಿಗಳನ್ನು ಹೇಳಿದ್ರು, ಅದರ ವಿಶೇಷವಾದ ಕಾರ್ಯಕ್ರಮಗಳು ಯಾವುದು ಅಂದರೆ ಐದು ಗ್ಯಾರಂಟಿಗಳು. ಐದು ಗ್ಯಾರಂಟಿಗಳು ಪ್ರತಿ ಮನೆಯಲ್ಲೂ ಕೂಡ ತಲುಪಿದೆ. ಪ್ರತಿ ಮನೆಯಲ್ಲೂ ಕೂಡ ನಾವು ಹೋಗಿ ಓಟ್ ಕೇಳಬಹುದು, ನಾವು ಧೈರ್ಯವಾಗಿ ಕೇಳ್ಬೋದು. ಮನೆ ಕರೆಂಟ್ ಫ್ರೀ ಕೊಟ್ಟಿದ್ದೀವಿ, ಎಸ್ ಹೌದು ಅಂತಾರೆ. ಎರಡು ಸಾವಿರ ರೂಪಾಯಿ ಪ್ರತಿ ಮನೆ ತಾಯಿ ಕೊಡ್ತಾ ಇದೀವಿ, ಹೌದು ಅಂತಾರೆ. ಬಸ್ ಫ್ರೀ ಕೊಟ್ಟಿದ್ದೀವಿ, ಹೌದು ಅಂತಾರೆ. ಐದು ಕೆ ಜಿ ಐದು ಐದು ಕೆ ಜಿ ಅನ್ನಭಾಗ್ಯದ್ದು ಅಕ್ಕಿಯನ್ನು ನಿಮ್ಮ ಅಕೌಂಟ್ ದುಡ್ಡು ಕೊಡ್ತಾ ಇದೀವಿ, ಹೌದು ಅಂತಾರೆ. ಯುವ ನಿಧಿ ಕೂಡ ಅಷ್ಟೇ, ಅದು ಕೂಡ ಸುಮಾರು ಯುವಕರು ಈಗ ರಿಜಿಸ್ಟ್ರೇಷನ್ ಸ್ಟಾರ್ಟ್ ಆಗಿ ಸುಮಾರು ನಮ್ಮ Malur ತಾಲೂಕಲ್ಲಿ ಕೂಡ ಸಾವಿರ ಜನಕ್ಕೆ ಅಕೌಂಟ್ ದುಡ್ಡು ಹೋಗ್ತದೆ. ಈ ಐದು ಗ್ಯಾರಂಟಿಯನ್ನು ನಮ್ಮ ಕಾರ್ಯಕರ್ತರು, ನಮ್ಮ ಮುಖಂಡರು ಪ್ರತಿ ಮನೆ ಮನೆಗೆ ಹೋಗಿ ನಮ್ಮ ಸರ್ಕಾರ ಬಂದ ಮೇಲೆ ನಾವು ಏನು ಭರವಸೆಯನ್ನು ಕೊಟ್ಟಿದ್ದೀವೋ ಆ ಗ್ಯಾರಂಟಿಗಳನ್ನ ಜಾರಿ ಮಾಡಿದ್ದೀವಿ. ನಮ್ಮ ಮತ್ತೆ ಕಾಂಗ್ರೆಸ್ಗೆ ನೀವು ಆಶೀರ್ವಾದ ಮಾಡಬೇಕು. ಕೇಂದ್ರ ಸರ್ಕಾರ ಬಂದ ಮೇಲೆ ಈಗಾಗಲೇ ಕೇಂದ್ರ ಸರ್ಕಾರ ಒಳ್ಳೆ ಐದು ಗ್ಯಾರಂಟಿಗಳನ್ನು ಘೋಷಣೆ ಮಾಡಿದೆ ರಾಹುಲ್ ಗಾಂಧಿಯವರು. ಅದು ಕೂಡ ನನ್ನ ನಂಬಿಕೆ ಇದೆ. ರಾಜ್ಯ ಸರ್ಕಾರ ಏನು ಭರವಸೆಯನ್ನು ಕೊಟ್ಟಿದ್ದರು ಜಾರಿ ಮಾಡಿದ್ದಾರೆ. ಕೇಂದ್ರ ಸರ್ಕಾರದ ಕೇಂದ್ರ ನಾಯಕರು ಏನು ಇವತ್ತು ನಮ್ಮ ಸರ್ಕಾರ ಕೇಂದ್ರದಲ್ಲಿ ಬಂದರೆ ರೈತರ ಪರವಾಗಿ, ತಾಯಂದ್ರ ಪರವಾಗಿ ಇವತ್ತು ಏನು ಐದು ಗ್ಯಾರಂಟಿಗಳು ಘೋಷಣೆ ಮಾಡಿದ್ದಾರೆ ಅದನ್ನು ಕೂಡ ಜಾರಿ ಮಾಡ್ತಾರೆ ಅನ್ನೋ ನಂಬಿಕೆ ಇವತ್ತು ಜನಗಿದೆ. ಅದನ್ನು ನಮ್ಮ ಮುಖಂಡರುಗಳು, ಕಾರ್ಯಕರ್ತರು ಮನೆ ಮನೆ ಹೋಗಿ ಕಾಂಗ್ರೆಸ್ಗೆ ಓಟ್ ಹಾಕಿಸೋ ಹಾಕ್ಸುವಂಥ ಕೆಲಸ ಮಾಡಬೇಕು. ಕಾಂಗ್ರೆಸ್ ಓಟ್ ಹಾಕೋಕ್ಕೆ ತುಂಬ ಆಸಕ್ತಿ ಸಾಮಾನ್ಯ ಜನ, ಬಡವರು ಕಾಂಗ್ರೆಸ್ ಪರವಾಗಿದ್ದಾರೆ.
ಸರ್, ಅಭ್ಯರ್ಥಿ ಹೊರಗಿಡಿನವರು ಅವ್ರು ಬಂದು ಅವರಿಗೆ ಪರಿಚಯನೇ ಆಗಿಲ್ಲ ಇನ್ನು ಜಿಲ್ಲೆಯಲ್ಲಿ ಜನಗಳಿಗೆ ಅಂತ ಹೇಳ್ತಾರೆ.
ಸರ್, ಈಗ ಸಿ ಎಂ ಮುನಿಯಪ್ಪ
ಯಾರು ಇಲ್ಲಿ ಸ್ಥಳೀಯರು? ಯಾರು ಸ್ಥಳೀಯರು? ಯಾರು
ಜೆ ಡಿ ಎಸ್ ಪಕ್ಷದಿಂದ ಅಭ್ಯರ್ಥಿ ಸ್ಥಳೀಯರು ಅಂತ.
ಯಾರು ಯಾರು ಸಿಡ್ಲಘಟ್ಟದಲ್ಲಿ ಹೋಗಿ ಕೇಳಿ ಸ್ಥಳೀಯರು ಅಂತಾರ? ಗೌತಮ್ ಸ್ಥಳೀಯರು ಅಂತಾರ? ಕೋಲಾರಿಗೆ ಮಲ್ಲೇಶ್, ಕೋಲಾರ ಕ್ಷೇತ್ರಕ್ಕೆ ಮಲ್ಲೇಶ್, ಇಲ್ಲ ಬಂಗಾರಪೇಟೆ ನಿಂತಿದ್ರು ಮಲ್ಲೇಶ್ ಒಂದು ಗೊತ್ತಿದೆಯಪ್ಪ. ಬೇರೆ ಕಡೆ ಚಿಂತಾಮಣಿ ಗೊತ್ತಿದೆಯಾ? ಸಿಡ್ಲಘಟ್ಟಲ್ಲಿ ಗೊತ್ತಿದೆಯಾ? ಇಲ್ಲ ಮಾಲೂರಲ್ಲಿ ಗೊತ್ತಿದೆಯಾ? ಅದೆಲ್ಲ ಬರೋದಿಲ್ಲ. ಅಭ್ಯರ್ಥಿ ಕಾಂಗ್ರೆಸ್ಸು ಸಿದ್ಧಾಂತ ಅಷ್ಟೇ ಬರೋದು. ನಾವಿದ್ದೀವಲ್ಲ ಸಾಮಾನ್ಯ ಜನ, ಬಡವರ ಪರವಾಗಿ ರಾಜ್ಯ ಸರ್ಕಾರ ಮತ್ತು ನಾವಿದ್ದೀವಿ. ನಮ್ಮ ಅಭ್ಯರ್ಥಿ ಸ್ಥಳೀಯರೇ, ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ.
ಸರ್ ಈಗ ಸರ್ ಸಿ ಎಂ ಮುನಿಯಪ್ಪ.
ಸರ್, ಮಂಜುನಾ ಮಂಜುನಾಥ್ ಗೌಡ ಅವರೊಂದು ಹೇಳಿಕೆ ಕೊಟ್ಟಿದ್ದಾರೆ, ಕಾಂಗ್ರೆಸ್ ಅಲ್ಲಿ ಎರಡು ಬಣ ಇದಾವೆ, ಒಂದು ಬಣದ ಅಡ್ವಾಂಟೇಜ್ನ ನಾವು ಪಡ್ಕೋತೀವಿ ಅಂತ ಹೇಳಿ.
ನೀವು ವೇದಿಕೆ ಮೇಲೆ ನೋಡಿರ್ಬೇಕಿದು. ನಮ್ಮ ಹತ್ರ ಎರಡು ಬಣ್ಣನೂ ಇಲ್ಲ, ಎರಡು ಸಾಲೂ ಇಲ್ಲ. ನಮ್ಮ ಹತ್ರ ಒಂದೇ ಬಣ್ಣ, ಒಂದೇ ಸಾಲು, ಈ ಕಾಂಗ್ರೆಸ್ ಸಾಲು, ಸಿಂಬಲ್ ಒಂದೇ ಕೈ.
ಎಲ್ಲ ಒಂದಾಗಿದ್ದೀರಾ ಸರ್?
ಅವ್ರು ನೋಡ್ಬೇಕು, ಎರಡು ಬಾವುಟ, ಒಂದು ಕಡೆ ಹೂವು, ಇನ್ನೊಂದು ಕಡೆ ತೆನೆ ಹೊತ್ತ ಮಹಿಳೆ.
ಕಳೆದ ಚುನಾವಣೆ ನೀವು ಯಾಕೆ
ನಮ್ಮ ಮಂಜಣ್ಣ ತುಂಬ ಒಳ್ಳೆ ಚೆನ್ನಾಗಿ ಹೇಳ್ತಾ ಇದ್ದ. ಕೈ ಇರೋದು ಆ ಕೆಸರಲ್ಲಿ ಬೆಳೆಯುವಂಥ ಹೂವನ್ನು ಕಟ್ ಮಾಡ್ಬೋದು, ಮತ್ತು ಗದ್ದೆಯಲ್ಲಿ ಬೆಳೆಯುವಂಥ ಭತ್ತನೂ ಕೂಡ ಕಟ್ ಮಾಡ್ಬೋದು, ಮತ್ತು ಊಟ ಕೂಡ ಇಕ್ಬೋದು, ಮತ್ತು ತ ಹೆಣ್ಮಕ್ಳಿಗೆ ತಲೆ ಬಾಸ್ಕೊಬೋದು, ಬಟ್ಟಿಕ್ಕೊಂಬೋದು. ತುಂಬ ಚೆನ್ನಾಗಿತ್ತು ಅದು ಕೈ. ಏನಪ್ಪ ಇವರಪ್ಪ ಎರಡೆರಡು ಸಾಲ ಹಾಕ್ಕೊಂಡು ಅದು ಎಷ್ಟು ದಿನ ಇರ್ತದೋ. ಇನ್ನೊಂದು ವಿಶೇಷ ಹೇಳ್ತೀನಿ, ಜೆ ಡಿ ಎಸ್ ಅವ್ರು ಯಾರು ಅಲಿಯನ್ಸ್ ಮಾಡ್ಕೊಂಡಿರ್ತಾರೋ ಇತಿಹಾಸ ಒಂದು ಹುಡ್ಕೊಂಡು ನೋಡಿ. ನಾವು ಕೂಡ ಅದೇ ತಪ್ಪು ಮಾಡಿ ಹೋದ ಪಾರ್ಲಿಮೆಂಟ್ ಎಲೆಕ್ಷನ್ಲಿ ಕಾಂಗ್ರೆಸ್ ಒಂದಾಗ್ಬಿಡ್ತು, ಜೆ ಡಿ ಎಸ್ ಒಂದಾಗ್ಬಿಡ್ತು. ಅದೇ ಗತಿ ಇವತ್ತು ಬಿ ಜೆ ಪಿಗೆ ಜೆ ಡಿ ಎಸ್ ಬರ್ತದೆ. ಕಾಂಗ್ರೆಸ್ ಅಲಿಯನ್ಸ್ ಇಂದ ದೂರ ಉಳಿದಿತ್ತು, ಇವತ್ತು ಜನ ಒಪ್ಕೊಂಡಿದ್ದಾರೆ. ಕೋಮುವಾದಿ ಜೊತೆಯಲ್ಲಿ ಸೇರಿದಾರಲ್ಲ ಜೆ ಡಿ ಎಸ್, ಕತೆ ಮುಗ್ದೋಯ್ತು.